ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಯಾರಾದರೂ ಹೊಸದಾಗಿ ಬಂದು ನನ್ನ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಹಾಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಯಾವ ಥರ ಅದ ಅಂಥೇಳಿ ನೋಡೋಣಂತೆ. ಇವತ್ತು ಬೆಳಗ್ಗೆ ಏನು ಟಿಫನ್ಗೆ ಅಂಥೇಳಿ ಬೇರೆ ಏನೂ ಮಾಡಲಿಲ್ಲ ನೋಡ್ರಿ. ಡೈರೆಕ್ಟ್ ಊಟನ ರೆಡಿ ಮಾಡಿದ್ದೇನೆ. ಚಪಾತಿ ಮಾಡಿದ್ದೆ ಮತ್ತು ಪೊಟ್ಯಾಟೊ ಪಲ್ಯ ಮಾಡಿದ್ದೀನ, ಅಂದ್ರೆ ಬಟಾಟಿ ಪಲ್ಯ. ಅದ್ರ ಜೊತೆ ಸ್ವಲ್ಪ ಪನ್ನೀರ ಮಿಕ್ಸ್ ಮಾಡಿದ್ದೀನಿ. <laughs> ಬಟ್ ಜಾಸ್ತಿ ಕುದಿಸ್ಬಿಟ್ಟೆ ನಾನು ಪನ್ನೀರ, ಸೊ ಅದು ಸ್ವಲ್ಪ ಮಿಜಿ ಮಿಜಿ ಆಯ್ತು. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ನೋಡಿರಿ. ಬನ್ನಿ ಫ್ರೆಂಡ್ಸ, ಚಪಾತಿ ಮತ್ತು ಪಲ್ಯ ಹಚ್ಕೊಂಡು ನಾಷ್ಟ ಮಾಡೋಣಂತೆ.
ನೋಡ್ರಿ ಫ್ರೆಂಡ್ಸ, ಹೊಸ ಶೂಸ್ ತೊಗೊಂಡು ಬಂದಾರ, ಬ್ರೌನ್ ಕಲರ್ ಹಾಕ್ಕೊಂಡಾರ ಇವತ್ತು. ಗ್ರೇ ಕಲರ್ ಸಾಕ್ಸ್, ಗ್ರೇ ಕಲರ್ನ ಶರ್ಟ, ಸಖತ್ತಾಗಿ ಕಾಣತ್ತೀರಿ ನೋಡ್ರಿ. ಪಾಪ ಮಳ್ಳರ್ಗತೆ ಇನ್ನಂತೂ ಫುಲ್ ಓವರ್ ಆ್ಯಕ್ಟಿಂಗ್ ಮಾಡಕ್ಕೆ ನಿಲ್ತಾರೆ. ಹಾಂ, ಮತ್ತೆ ಬಂದರ್ ನೋಡ್ರಿ.
ಇವತ್ತೊಂದು ಸರ್ಪ್ರೈಸ್.
ಏನು ಸರ್ಪ್ರೈಸ್? ಏನು ಚಾಕ್ಲೇಟ್ ತೊಗೊಂಬಂದಿ ನಂಗೆ? ಹಾಂ, ಏನು ಬಿಸ್ಕೇಟಾ? ಆ ಮೊನ್ನೆ ತಕ್ಕೊಂಡಿದ್ದ ಕೊಟ್ರಾ ಇಷ್ಟು ಜಲ್ದಿ? ನಮ್ಮ ಚಿನ್ನು ಈಗ ಸ್ಕೂಲ್ನಿಂದ ಬಂದ ನೋಡ್ರಿ. ಬಂದ ತಕ್ಷಣ ಅಂದ್ರೆ ಪಾಪಡ ಚಾಕ್ಲೇಟ್ಸ್ ಎಲ್ಲ ತೊಗೊಂಡು ಬಂದಾನ. ಫೋಟೋ ಕೈಯಾಗ ಕೊಟ್ಟು ಓಡೋಗಿ ತೊಗೊಂಡು ಬಂದು ಕೂತಾನ ಈಗ ತಿನ್ಕೊಂತ. ಫೋಟೋ ಅಂತೂ ಬಂದೈತಿ, ನೋಡಿಲ್ಲ ನೀವು, ತೋರಿಸ್ತೇನೆ ಈಗ. ಫೋಟೋ ಇದೆ ನೋಡ್ರಿ. ಕ್ಲಾಸ್ ಟೀಚರ್ಸ್, ಪ್ರಿನ್ಸಿಪಾಲ್ ಅದೆಲ್ಲ ಅದಾರ. ಇವರ ಪ್ರಿನ್ಸಿಪಾಲ, ಇವರ ಕ್ಲಾಸ್ ಟೀಚರ. ಫೋಟೋ ಅಂತೂ ಜಬರ್ದಸ್ತ್ ಬಂದೈತಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವರು ಪ್ರಿನ್ಸಿಪಾಲ ನಮಗೂ ಕೂಡ ಇವರೇ ಇದ್ರ, ನಮ್ಮ ಚಿನ್ನುಗೂ ಇವರ ಅದಾರ. ಫೋಟೋ ಅಂತೂ ನನಗಂತೂ ಭಾಳ ಲೈಕ್ ಆಯ್ತು. ನಮ್ಮ ಚಿನ್ನು ಎಲ್ಲದಾನು? ಹಾಂ, ಇದಾನ ಇಲ್ಲಿ ಫಸ್ಟ್ ಲೈನ್ ಒಳಗದಾನ. ಸೊ ಎಲ್ಲಿ ನಿಂತಾನ, ಎಷ್ಟನೇ ನಂಬರ್ ನಿಂತಾನ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಫೋಟೋ ಕೂಡ ಹೆಂಗೆ ಬಂದೈತೆ ಅಂಥೇಳಿ ಹೇಳ್ರಿ.
ಐತಿ ನೋಡಿರ ಹೆಂಗೆ ಅನ್ಸತೈತಿ ನೋಡ್ರಿ. ಎಲ್ಲ ಓಪನ್ ಮಾಡಿ ನೋಡಿದಾರ ಅನ್ನೋ ಥರ ಐತಿ ನೋಡ್ರಿ. ಹಿಂಗೈತಿ. ಹೆಂಗೆ ಪ್ಯಾಕಿಂಗ್ ಮಾಡಿದಾರೆ ಅಂದ್ರೆ ನಂಗೆ ಬೇಜಾರಾಗತೈತಿ. ಅವ್ರಿಗೆ ಕೇಳಿದ್ನಿ ನಾನು, ಏನು ರೀ ಇದು ಪ್ಯಾಕಿಂಗ್ ಹಿಂಗೈತಲ್ಲ ಅಂಥೇಳಿ. ಹಿಂಗೆ ಬರ್ತೈತೇನು ಅಂದ್ಕೊಳ್ಳಿ ಒಂಥರ ಮಾಡ್ಕೊಳಕತ್ರ. ಸೊ ಸುಮ್ಮನೆ ಅಯ್ಯೋ ಸುಂದ್ರಿ, ನಿಂದೇನು ಕೆಲಸ ಐತಿಲ್ಲ? ಇದನ್ನು ತೊಗೊಳ್ದೈತೆ ಅಂಬ ನಾನು ಕತ್ರಿ ಹಂಗೆ ಇರಲಿ, ಇಲ್ಲೇ ಏನಾರ ತೆಗಿತೇನೆ. ಕತ್ರಿ ತೊಗೊಂಬರ್ತೇನೆ ಗಪ್ರಿ. ನಿನ್ನ ಕೀ ಕಟ್ ಮಾಡಿಬಿಡ್ಲೇನ? ಕಚ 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 ಕಚ.
ವಾವ್, ಕೋಕಿಲೆ ಸೌಂಡ್ ಕೇಳ್ಸಾತೈತೆ ಅನ್ಬೋದು ನಿಮ್ಗೆ. ಈ ಟೈಮ್ಕಂದ್ರೆ ಬಂದುಬಿಡ್ತೈತೆ ಅದು. ಈಗ ಒಂದು ವೀಕ್ ಆಗಿತ್ತು, ಬಂದೇ ಇರಲಿಲ್ಲ ಕೋಗಿಲೆ, ಇವತ್ತು ಬಂತು. ಸೊ ಇದು ಏನಂತ ಅನ್ಕೊಳತ್ತಿರ್ಬೋದು ನೀವು, ತೋರಿಸ್ತೇನೆ. ಚಾರ್ಜರ್ ನೋಡ್ರಿ, ಯಾಕಂದ್ರೆ ಚಾರ್ಜರ ಬಾದಾಗಿತ್ತು. ಸೊ ಅದನ್ನ ಹೆಂಗೋ ಹೆಂಗೋ ಇದನ್ನು ಮಾಡಿ ಚಾರ್ಜ್ ಹಚ್ಚತ್ತಿದ್ವಿ, ಭಾಳ ಗುದ್ದಾಡಿ. ಸೊ ಅಂತೂ ಒಂದು ಮಟ್ಟಿಗೆ ಕ್ವಾಲಿಟಿದ ಚಾರ್ಜರ ನಮ್ಮ ಹಸ್ಬೆಂಡ್ ಅವರು ತರ್ಸ್ದ ಹೇಳ್ತಾರೆ ತರಿಸಿದ್ರು. ಕೇಬಲ್ ನೋಡ್ರಿ, ಅದ್ರದ್ದು ಡಬ್ಬಿ ಐತಿ. ಸೊ ಚಾರ್ಜರ್ ಕೇಬಲ್ ಒಂದು ನಿನಗೆ ಕಟ್ಟಿಬಿಡ್ತೇನೆ ಸುಂದ್ರಿ. ಇದನ್ನು ಭಾಳ ನೋಡಾಕತ್ತಿದ್ದಿ ನೀನು, ಚಲೋ ಐತಿ ಇದು. ಹ್ಞೂ ಮಸ್ತ್ ಐತಿ. ಈ ಸಲ ಇದನ್ನ ಚಲೋ ತಂಗ ಯೂಸ್ ಮಾಡ್ಬೇಕಾ. ಸೊ ಕೇಬಲ್ದ ನೇಮ್ ಬಂದು ಎಂಬ್ರಾನ್ ಅಂತ ಹೇಳಿ. ಸೊ ಇದ್ರ ಪ್ರೈಸ್ ಬಂದು ಒನ್ ಫಿಫ್ಟಿ ಐತಿ ನೋಡ್ರಿ, ಅಂದ್ರೆ one forty nine, one rupees ಅಷ್ಟೇ ಕಡಿಮೆ, ಒನ್ ಫಿಫ್ಟಿ ಒನ್ ಫಿಫ್ಟಿದಾಗ ಸಿಕ್ಕೈತಿ. ಇದು ಚಾರ್ಜರ್ ತೋರಿಸ್ತೇನೆ ನಿಮ್ಗೆ, ಮಸ್ತ್ ಐತಿ ಇದು. ಏನಂದ್ರೆ ಇಲ್ಲಿ ನೋಡ್ಬೋದ, ಎಲ್ ಶೇಪ್ ಒಳಗೆ ಈ ಥರನ ತೊಗೊಳಕತ್ತೀವಿ ನಾವು ಇತ್ತೀಚೆಗೆ. ಆ್ಯಕ್ಚುಲಿ ಇದು ಚಾರ್ಜರ್ ಪಿನ್ ಬಂದು ಈ ಕಡೆ ಇರ್ತಿತ್ತು ಮೊದಲು ತೊಗೊಂಡು ಬರೋದು, ಈ ಸೈಡಿಲ್ಲಿ ಬರ್ತಿತ್ತು. ಇಲ್ಲಿತ್ತಂದ್ರೆ ನಮ್ಗೆ ಕಟ್ ಆಗೋ ಚಾನ್ಸಸ್ ಇರ್ತೈತಿ. ಸೊ ಈಗ ಇಲ್ಲಿರೋತ್ತ ತೊಗೊಂಡಿದ್ದೀವಲ್ಲ ನಾವು, ಆರಾಮಾಗಿ ನಾವು ಮೊಬೈಲ್ ಚಾರ್ಜ್ ಇಟ್ಟು ಕೂಡ ನಾವು ಯೂಸ್ ಮಾಡ್ಬೋದು. ಬಟ್ ಯೂಸ್ ಮಾಡಬಾರ್ದು, ಯಾವಾಗಲಾದರೂ ಅಪರೂಪಕ್ಕೆ ಯೂಸ್ ಮಾಡ್ಬೋದು. ಏನು ಬೆಂಡ್ ಆಗಂಗಿಲ್ಲ, ಕಟ್ ಆಗಂಗಿಲ್ಲ. ಸೊ ಹಿಂಗೈತೆ ನೋಡ್ರಿ ಇದು.
ಇದು ನಮ್ಮ ಚಿನ್ನೊಂದು ಪ್ರಾಜೆಕ್ಟ್ ವರ್ಕ್ ನೋಡ್ರಿ. ಫ್ರಂಟ್ ಪೇಜ್ ತೋರ್ಸಾತೇನ, ಕನ್ನಡ ಪ್ರಾಜೆಕ್ಟ್ ಡಿಸೈನ್ ನೋಡ್ಬೋದ. ನಾನೇ ಮಾಡಿದ್ದೇನೆ, ಹೆಂಗೋ ಒಟ್ಟಿನಲ್ಲಿ ಮಾಡಿದ್ದೇನೆ. ಕನ್ನಡ ಪ್ರಾಜೆಕ್ಟ್ ಅಂಥೇಳಿ ನಾನೇ ಬರ್ದೇನ. ಬಟ್ ಒಳಗಡೆದು ಏನು ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ರಲ್ಲ ಅದನ್ನು ಮಾಡೋಕ್ಕಾಗಲಿಲ್ಲ, ನಂಗೆ ಟೈಮ್ ಸಿಗಲಿಲ್ಲ. ಹಿಂಗಾಗಿ ನಮ್ಮ ಅಂಟಿ ಮಗಳು ಬಂದೇಳು, ಅವಳಿಗೆ ಹೇಳಿದ್ನಿ, ಅವಳು ಬರ್ದಾಳ ಅದನ್ನ ಒಳಗಿಂದ. ಮೊನ್ನೆ ಶಿವರಾತ್ರಿ ಒಳಗೆ ನಮ್ಮ ಅಜ್ಜಿ ಊರಾಗ ಜಾತ್ರೆ ಇತ್ತು ನೋಡ್ರಿ. ಬಟ್ ಜಾತ್ರೆಗೆ ಹೋಗೋಕ್ಕಾಗಲಿಲ್ಲ, ಯಾಕಂದ್ರೆ ಜಾತ್ರೆದಾಗನ ಎಲ್ಲ ಹುಡುಗರು ಎಕ್ಸಾಮ್ ಇರ್ತಾವೆ. ಹಿಂಗಾಗಿ ಎಕ್ಸಾಮ ಮೇನ್ ಇಂಪಾರ್ಟೆಂಟ್ ಅವಾಗ ಇರ್ತೈತೆ ನಮ್ಗೆ, ಹಿಂಗಾಗಿ ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಜಾತ್ರೆ ಎಲ್ಲ ಮುಗಿದ ಮೇಲೆ ನಮ್ಮ ಅಣ್ಣ ಬಂದಿದ್ದ, ಬಂದು ಚಕ್ಲಿ ಆಮೇಲೆ ಕರ್ಚಿಕಾಯಿ ಇವು ಮನೆಯೊಳಗೆ ಮಾಡಿದ್ದು ನೋಡ್ರಿ. ಮತ್ತು ಶೇವ್ ಅಂಗಡಿ ಒಳಗಿಂದ ಮತ್ತು ಬುತ್ತಿ ಅದು ಎಲ್ಲ ತೊಗೊಂಡು ಬಂದು ಕೊಟ್ಟು ಹೋಗಿದ್ರು. ಅದಕ್ಕೆ ಇವಾಗ ತಿನ್ಬೇಕು ನೋಡ್ರಿ. ಇದು ಮೊಸರನ್ನ ನಾನು ಮಾಡಾಕತ್ತೇನ, ನಮ್ಮ ಹಸ್ಬೆಂಡ್ ಅವ್ರಿಗೆ ಮೊಸರನ್ನ ಬೇಕಾಗಿತ್ತು, ಸೊ ಅವ್ರಿಗೆ ಮಾಡ್ಕೊಡಕತ್ತಿದ್ದೆ. ಇದೆಲ್ಲ ಬುತ್ತಿ ನೋಡ್ರಿ, ಊರಿಂದ ತಂದಿರುವಂಥದ್ದು. ಮೊಸರು ಮತ್ತು ಕ್ಯಾಬೇಜ್ ಪಲ್ಯ ಅಷ್ಟೇ ನಾನು ಮಾಡಿರುವಂಥದ್ದು. ಇವತ್ತಿನ ವ್ಲಾಗ್ ಇಷ್ಟೇ ನೋಡ್ರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಬಾಯ್.